ಮತ್ತು ಫೈನಲಿ ನಮ್ಮ ಬ್ರದರ್ ಅವರು ಒಂದು ಕ್ಯಾಚ್ ಮಾಡಿದ್ದಾರೆ. ಈಚೆ ತಗ, ಈಚೆ ತಗ, ಈಚೆ ತಗ. ಗಾಯ್ಸ್, ಈಗ ಮತ್ತೊಂದು ಮೀನು ಸಿಕ್ಕುತ್ತೆ ಅಂತ ಮೀನನ್ನು ಗೊತ್ತಿಲ್ಲ, ಬಾಯ್ ಹಾಕಿತ್ತಪ್ಪ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ಎಲ್ಲಿಗೆ ಹೋಗ್ತಿತ್ತು ಅಂತ ಹೇಳಿದ್ರೆ, ಇದು ಕಾಣಿ ಸ್ಟಿಕ್ ಇದು ಕಂಡ್ರೆ ಕೂಡ ಗೊತ್ತಾಗ್ತ ಗಾಳಕ್ಕೂ ಹೋಗ್ತಿದ್ದಾನೆ ಹೇಳಿ. ಈಗ ಗಾಳಕ್ಕೂ ಹೋತಿತ್ತು ಅಂದರೆ ಇಲ್ಲಿಂದ ಕರೆಕ್ಟ್ ಕಂಡ್ರೆ ಆ ಸರ್ತ ಒಂದು ಕಲ್ಲು ಬರ್ತಿತ್ತು, ಅಲ್ಲಿ ಕಡ್ಲಿತ್ತಿಂದ ಆ ಕಲ್ಲಿಗೆ ಹೋತಿತ್ತು. ಈಗ ದೋಣಗೆ ಹೋಗ್ದ ಅಲ್ಲಿ ಹೋಗಿ ಮತ್ತೆ ಉಳಿದು ಇದೆಲ್ಲ ಮಾಡ್ತಾರೆ. ಈಗ ಫೈನಲಿ ದೋಣಿ ಹತ್ರ ಬಂತು. ಸ್ಟಿಕ್ ಹಾಕಿದ್ದು ಬಾರಿಯಲ್ಲ ಇತ್ತು, ಹಾಗೆ ಹೋತಿತ್ತು ಬಾರಿಯೆಲ್ಲ ಬಚ್ಕೊಂಡು. ಇಂಜನ್ ಕಾಣಿ ಇಪ್ಪತ್ತೈದು ಎಚ್ ಪಿ ಯಾವ್ದಿತ್ತು ಕಾಂಬೇಕು ದೋಣಿ ಜೋಡ್ತೀವಿ. ಆಮೇಲೆ ಮತ್ತೆ ಉಳ್ದಲ್ಲ ಅಲ್ಲಿ ಕಲ್ ಮ್ಯಾನೋ ಕಲ್ ಮ್ಯಾನ್ ಇಲ್ಲ, ಕಲ್ಲು ಹತ್ರ ನಿಂತ್ಕ ಗಾಳಾಗ್ತು, ಅದನ್ನೇ ಮಾಡ್ತಾರೆ. ಈಗ ಫೈನಲಿ ಸ್ಟಿಕ್ ಎಲ್ಲ ರೆಡಿ ಆಯಿತು. ಕಾಂಬ ಈಗ ಎಂತ ಸಿಕ್ಕತ್ತೆ ಅಂತ ಹೇಳಿ ಇದು ಫಸ್ಟ್ ತ್ರೋಗೆ. ಈ ಕಲ್ಲು ಹತ್ರ ಬಿಸಾಕ್ರೆ ಸಿಕ್ಕ ಬೀಳುತ್ತೆ, ಅಲ್ಲಿ ಕೆಳ ಲಾಕ್ ಆಗ್ತದೆ, ಸ್ಪೀಡ್ ಎಳ್ಕೊಂಡ್ರೆ. ಒಳ್ಳೆ ಹೊಳಿತ್ತು ಮಾರ್ರೆ, ಒಳ್ಳೆ ಹೊಳಿತ್ತ ಇದು. ಮೀನು ಇದ್ರೆ ಅಡ್ಡಿಲ್ಲ. ಈಗ ನಾವು ಈಚೆಗೆ ಒಂದು ಕಲ್ಲಿತ್ತು, ಇನ್ನೊಂದು ಕಲ್ಲಿ ಬಂತು. ಆಗ ಇದ್ದಿದ್ದ ಕಲ್ಲು ಅಲ್ಲಿ ತೋರುತ್ತೆ ಕಣೆ, ಆ ಕಲ್ಲು ಈಗ ಈ ಕಲ್ಲಿ ಬಂತು. ಇಲ್ಲಿ ಅಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ.
ಗಾಳ ಆಗ್ತಿತ್ತು ಈಗ. ಎಂತಾದ್ರು ಮೀನು ಸಿಕ್ಕರೆ ವೀಡಿಯೋ ಮಾಡ್ತೆ, ಮತ್ತು ಸುಮ್ಮನೆ ಸ್ಟೋರೇಜ್ ಫುಲ್ ಆಗ್ತದೆ, ಅದೆಲ್ಲ ಎಂತಕ್ಕೆ ಸುಮ್ಮನೆ. ಮೀನು ಸಿಕ್ಕರೆ ಕೂಡ ವೀಡಿಯೋ ವೀಡಿಯೋ ಮಾಡೋಕ್ಕಾಗ್ತದೆ. ಗಾಯ್ಸ್ ಈಗ ಫೈನಲಿ ಒಂದು ಮೀನು ಸಿಕ್ತ. ತಗ ತಗ ಸ್ಪೀಡ್ ತಗ, ಪಟ್ಟು ಟೈಟ್ ಮಾಡ್ಕ.
ಬೇಡ.
ಹಾಪ್ಕಿತ್ತ ಪಪ್ಕಿತ್ತ ದಡ್ದ ದಡ್ದ ತಗ ತಗ ತಗ, ಇದು ಹಿಂಗೆ ಮಿಷನ್ ತಗ, ಇತ್ಲ ತಗ ಬಸ್.
ಹೌದಾ?
ಇದಾ ಕ್ಯಾಂಬೇರಿ ಎಂಬ ನಂಗೆ. ಏ ಏ ಸ್ಟಿಕ್ ಮಾಡಿ ತಗೊಂಬೇಡ, ಹಗುರ್ ತಗ ಹಗುರ್ ತಗ. ದಡ್ದಂತ ದಡ್ದ ದೊಡ್ಡ ಮೀನು. ಕೊಕ್ರಿ ಕೊಕ್ರಿ ಗಿಡ ಬೆಳಿ ಒಳಸಿತ್ತ ಬೆಳಿ ಒಳಸಿತ್ತ. ಅಷ್ಟೊಂದು ಅರ್ಧ ಈಚೆ ತಗ ಮಾ, ಇಂಜನ್ ಬಾಡಕ್ ತಗ ಬಾ. ಇಲ್ಲಿ ತಗ ಇಲ್ಲಿ ತಗ ಬಾ. ಮತ್ತು ಫೈನಲಿ ನಮ್ಮ ಬ್ರದರ್ ಅವರು ಒಂದು ಕ್ಯಾಚ್ ಮಾಡಿದ್ದಾರೆ. ಈಚೆ ತಗ ಈಚೆ ತಗ ಈಚೆ ತಗ, ಲೂಸ್ ಬಿಡ ಸ್ವಲ್ಪ, ಬ್ರೈಟ್ ಲೂಸ್ ಬಿಡ.
ಬೇಡ ಬೇಡ.
ಈ ಕಡೆ ದೊಡ್ಡ ಮೀನು ಅಂತಿದ್ದು.
ಕುಡಿ. ಆ, ಜೀವನದಲ್ಲಿ ಒಂದು ಕುಡಿ ಹಿಡಿದಿದ್ದೇನೆ.
ಕುಯ್ಡಿ ಕುಯ್ಡಿ ಕುಯ್ಡಿ. ಫೈನಲಿ ಬಾರಮುಂಡಿ ಕ್ಯಾಚ್ ಆಗಿದೆ ಗಾಯ್ಸ್. ಇದನ್ನು ಇಲ್ತ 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 ಹೇಳ್ತ ಇಲ್ತಕ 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 ಬಾ ತಗ ಬಾ ತಗ ಬಾ ಹಾಗೆ ತಕ. ಹೆದರಿಕೆ ಆತ್ ಮಾರ.
ಸೀದಾ ಒಳ ಈಗ.
Yes guys,
ಹೊಡ್ದಾಗೆ ನಂದು ಫಸ್ಟ್.
finally catch barramundi, big size barramundi.
ಅವ್ನು ಹೇಳ್ದೆ ನಂಗೆ.
ಖುಷಿ ಆತಿತ್ತು ಅಂತಕಂದ್ರೆ ಇಲ್ಲೆಲ್ಲ ಸಿಕ್ಕುದು ಕಮ್ಮಿ. ಕಾಣೆಂತದ್ದು ಅಡ್ಡಕ್ಕೆ ಕುಯ್ಡಿ ಹಿಡಿತ. ಕುಯ್ಡಿಲ್ ಊರೇನ ಇದ ನೀ ಹೇಳಲಿಲ್ಲ ನಂಗೆ ಸಿಕ್ಕಳಿ ಪಟ್ಟ ಓಟ ಹಂಗೆ ನಗ್ಗಿಡ್ಕ ಜಾಗ್ರತೆ ಗೊತ್ತಾಕ್ ಬೇಡ ಅಂತ.
ಒಂದು ಕೊಡ್ದೆ. ತೆಗಿ.
ಹಂಗೆ ಹಿಂಗೆ ಅಡ್ಡತೈತೆ. ಹಾಂ
ಹ್ಯಾಂಗ ಬೇಕಾ ತೆಗಿ.
ಹಾಂ ಆಯ್ತು. ಫೈನಲಿ ನಮ್ಮ ಅಣ್ಣ ಕುಯ್ಡಿ ಹಿಡ್ದಮ್ದು ಖುಷಿ. ಎರಡು ಕೆ ಜಿ ಇತ್ತೆ ಅಂತ ಅಂದರು.
ನಾ ಫಸ್ಟ್ ಹಿಡ್ದು ಕುಡಿ ಜೀವನದಾಗೆ.
ಈ ಒಂದು ಫಸ್ಟ್ ಹಿಡ್ದಮ್ ನಾವು ಕುಯ್ಡಿ. ಖುಷಿ ಆತಿತ್ತ. ಇದಕ್ಕೆ ಒಂದು ಚಪ್ಪಾಳೆ ತರ್ತಾ ಇದ್ದೇನೆ. ಏ ಅಲ್ಲಿ ಬಚ್ಚ ಬೇಡ್ದ ಕೆಳಕ ಲೂರ್ ಹರ್ದೋಯ್ತಾ?
ಲೂರಾರ ಹೊರತಾಗ್ತದೆ. ಹಾ, ಲೂರಾರ ಹೊರತ. ಹಾ.
ಮತ್ತೆ ಅದು ಹ್ಯಾಂಗೆ ಇತ್ತು, ಹ್ಯಾಂಗೆ ಬಗ್ಸಿತ್ತು ಸಾಮ. ಆಯ್ತು ಈಗ ಮತ್ತೆ ಟ್ರೈ ಮಾಡ್ತೇನೆ ಅಂತ ಸಿಕ್ಕುತ್ತೆ ನೋಡಿ ಕಂಬ. ಅಂತೂ ವೀಡಿಯೋ ಮಾಡಿದೆ ಸಾರ್ಥಕ ಆಗಿದೆ ಇವತ್ತು. ಈಗ ವಾಪಸ್ ಫಸ್ಟ್ ಯಾವ ಕಲ್ಲಿಗೆ ಐತಿ ಕಣೆ, ಅದೇ ಕಲ್ಲಿ ಬಂತು. ಆ ಕಲ್ಲ ಕುಯ್ಡಿ ಹಿಡ್ಕೊಂಡು ಈ ಕಲ್ಲಿ ಬಂತು. ಈಗ ಕಾಂಬ ಇಲ್ಲ ಅಂತಾರು ಸಿಕ್ಕತ್ತ ಅಂದೇಳಿ. ಒಂದು ಹೈನ್ ಕುಯ್ಡಿ ಸಿಕ್ಕರೆ ಖುಷಿ ಅಪ್ಪ, ಒಂದೊಂದು ಸಿಕ್ಕರೆ ಖುಷಿನೇ. ಈಗ ಹೋತು ನಾವು ಇನ್ನು ಸ್ವಲ್ಪ ಹೊತ್ತು ಕಾಳು ಹಾಕಿ ಹೋತು. ಆ ಕೊಕ್ರಿ ಎಲ್ಲ ನಾಲ್ಕೈದು ಹಿಡುಕಿಂತ ಒಂದು ಕುಯ್ಡಿ ಹಿಡುದಿಲ್ಲ ಆಯ್ತು. ಬಟ್ಟೆ ಕೆಲಸ ಅಲ್ಲ, ದಿನ ಸಿಕ್ಕುದಿಲ್ಲ, ನಾನು ಹೇಳ್ದಂಗೆ ಇರುದಿಲ್ಲ.
ಹಾಂ, ಇಲ್ಲ ಅಲ್ಲಿ ಹಾಕಿತ್ತಲ್ಲ ಮೊನ್ನೆ ನಾನು ಜನ ಎಂಥದ್ದು ಬಾಯಾಗಿದೆ.
ಎಂತ ಸಿಕ್ಕಿಲ್ಲ.
ಒಂದು ಒಂದೇ ಒಂದು ಮೀನು ಸಿಕ್ಕಲ್ಲ ಅದೇನು. ಇವತ್ತಾರು ಒಂದು ಲಾಗ್ ಸಕ್ಸಸ್ ಆಯ್ತು.
ಪಾಪ.
ಸರಿಯಾ? ಈಗ ಲಾಸ್ಟ್ ಇದಕ್ಕೆ ಕೆಂಬೇರಿ ಹಿಡಿಯುತ್ತೆ ಕಣೀಗ. ಕಾಮ ನಾ ಹೇಳ್ದಂಗೆ ಆತ್ತ ಕಾಮ. ಕೆಂಬೇರಿ ಬಾ, ಕೆಂಬೇರಿ ಕೆಂಬೇರಿ ಬಾ, ಕೆಂಬೇರಿ ಕೆಂಬೇರಿ ಬಾ. ಕೆಂಬೇರಿ ಬರ್ಲಿಲ್ಲ. ಕೆಂಬೇರಿ ಇವತ್ತು. ಒಂದು ಎಂತಾರು ಸಿಕ್ಕಿರಲ್ಲ.
ವಿಡಿಯೋ ಅಲ್ಲ, ಫೋಟೋ ಫೋಟೋ. ಗಾಯ್ಸ್, ಈಗ ಮತ್ತೊಂದು ಮೀನು ಸಿಗುತ್ತೆ ಅಂತ ಮೀನು ಗೊತ್ತಿಲ್ಲ, ಬಾಯ್ ಹಾಕಿತ್ತಪ್ಪ. ಈಗ ಫೈನಲಿ ಗಾಳ ಹಾಕಿ ಆಯ್ತು. ಅಂದ್ರೆ ಒಂದು ಕುಯ್ಡಿ ಸಿಕ್ತು. ಒಂದು ಎರಡು ಮೂರು ತಾಸು ಗಾಳ ಹಾಕ್ತೇನೋ. ನಾವಿಬ್ಬರು ಬಂದಿತ್ತಾಯ್ತು. ಕುಯ್ಡಿ ಕಂಡ್ರಲ್ಲ, ಅವಳು ದೊಡ್ಡ ಸೈಜ್ ಕುಯ್ಡಿ, ಒಂದು ಎರಡು ಮೂರು ಕೆ ಜಿ ಇತ್ತೇನೋ. ಮತ್ತು ನಿಮಗೆ ಅಂದ್ರೆ ನಿಮಗೆ ಅಂದ್ರೆ ಈ ವಿಡಿಯೋ ಇಷ್ಟ ಆದಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಈ ಟಾಟಾ, ಬಾಯ್.